ಸದ್ಯಕ್ಕೆ ಸಿಎಂ ಚೇರ್ ಖಾಲಿ ಇಲ್ಲ. ನವೆಂಬರ್ ಬಳಿಕ ಸಚಿವ ಸಂಪುಟ ವಿಸ್ತರಣೆ ಆಗಬಹುದು. ಸಚಿವ ಸಂಪುಟ ವಿಸ್ತರಣೆ ವಿಚಾರ ಸದ್ಯಕ್ಕೆ ಇಲ್ಲ ಎಂದು ಸಚಿವ ಜಮೀರ್ ಅಹ್ಮದ್ ಹೇಳಿದರು. ballari ಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶೀಘ್ರದಲ್ಲಿಯೇ ನಾಗೇಂದ್ರ ಮಂತ್ರಿ ಆಗ್ತಾರೆ. ಎಸ್ಐಟಿ ಈಗಾಗಲೇ ಕ್ಲೀನ್ ಕೊಟ್ಟಿದೆ. ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ 3 ಸ್ಥಳವನ್ನ ಗುರುತಿಸಲಾಗಿದೆ. 3 ಸ್ಥಳಗಳ ವೀಕ್ಷಣೆ ಮಾಡುತ್ತಿದ್ದೇವೆ. ಯಾವುದಾದ್ರೂ ಒಂದು ಇವತ್ತು ಫೈನಲ್ ಮಾಡ್ತೇವೆ. ಈವರೆಗೂ ಸಮ್ಮೇಳನದ ಸ್ವಾಗತ ಸಮಿತಿ ರಚನೆ ಮಾಡಿದ ಹಿನ್ನೆಲೆಯಲ್ಲಿ ಕಸಾಪ ರಾಜ್ಯ ಅಧ್ಯಕ್ಷ ಜೋಶಿ ಅವರ ಒಂದಷ್ಟು ವಿವಾದ ಇರೋ ಹಿನ್ನೆಲೆಯಲ್ಲಿ ವಿಳಂಬವಾಗಿದೆ. ಮುಂದಿನ ವಾರ ಸಮಿತಿ ರಚನೆ ಆಗುತ್ತದೆ. ಸಾಧ್ಯವಾದಷ್ಟು ಡಿಸೆಂಬರ್ನಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯುತ್ತದೆ ಎಂದರು. ಸಾಧ್ಯವಾದಷ್ಟು ಡಿಸೆಂಬರ್ನಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯುತ್ತದೆ ಎಂದರು.
ವರ್ಷ ಆಗಲಿಲ್ಲ ರೀ, 5 ತಿಂಗಳ ಹಿಂದೆ ನಾನು KDB meeting ಮಾಡಿದ್ದೀನಿ. ಒಂದು ವರ್ಷ ಅಲ್ಲ ಆಯಿತು. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಚಾರ್ಜ್ ಆಗಿ ಒಂದು ವರ್ಷ ಅದು. ಹಾಂ, ಈಗ ಎಲ್ಲರಿಗೂ ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಇವತ್ತು KDB ಮೀಟಿಂಗನ್ನು ಇವತ್ತು ballariಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ಜನತಾ ದರ್ಶನನೂ ಮೊದಲೇ ಜನತಾ ದರ್ಶನ ಇಟ್ಕೊಂಡಿದ್ದೀವಿ. ಅಲ್ಲಿಂದ KDB meeting ಇವತ್ತು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ನಾವು.
KDP KDP
KDB meeting ಇವತ್ತು 3 ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಹಾಂ ಹಾಂ
ನೀವು ballari ಯಾಕೆ ಸರ್ ಸ್ಟೆಪ್ ಮದರೇ ಆಟಿಟ್ಯೂಡ್ ಯಾಕೆ ನಿಮ್ದು?
ಇಲ್ಲ, ಆ ಥರ ಏನಿಲ್ಲ. ನಾನು 4 ತಿಂಗಳ ಹಿಂದೆ ಬಂದು KDB meeting ಮಾಡಿ ಹೋಗಿದ್ದೀನಿ. ನಾಗೇಂದ್ರ ಅವರು ಇದ್ದಾರೆ, ನೋಡ್ಕೊತಾರೆ. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು.
ಇರ್ಲಿ ಸರ್, ಆದರೂ ಜಿಲ್ಲಾ ಉಸ್ತುವಾರಿ ಸಚಿವರಿಲ್ಲದ್ರೆ ಕೆಲಸಗಳು ಆಗಲ್ಲ.
ಹಾಂ,
ನೀವು ballari ಬಗ್ಗೆ ಯಾಕೆ ಮಲತಾಯಿ ಧೋರಣೆ ಯಾಕೆ ನನಗೆ ಅರ್ಥ ಆಗೋದು?
ಎಲ್ಲ ಕೆಲಸಗಳು ಆಗ್ತಾಯಿದೆ, ಯಾವ ಕೆಲಸ ಆಗ್ತಲ್ಲ ಅಂತಲ್ಲ. ಡೈಲಿ ಮಾಹಿತಿ ನಾನು DC ಮುಖಾಂತರ ಡೈಲಿ ಮಾಹಿತಿ ತೊಗೊತೀನಿ. ಎಲ್ಲ ಕೆಲಸಗಳನ್ನ ಆಗ್ತಾಯಿದೆ. ಪದೇ ಪದೇ ನಮ್ಮ ನಾಗೇಂದ್ರ ಅವರು ಬರ್ತಾಯಿದ್ದಾರೆ. ಹಂಗೇನಾರಿದ್ರೆ ನಾಗೇಂದ್ರ ಅವ್ರು ನನಗೆ ಹೇಳ್ತಾರೆ, ಇಂಥದ್ದು ಕೆಲಸ ಇದೆ, ಅಂಥದ್ದು ಕೆಲಸ ಇದೆ, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕಂತ ಅವ್ರ ಸಲಹೆ ಸೂಚನೆ ಕೊಡ್ತಾರೆ. ಆ ಸಲಹೆ ಸೂಚನೆ ಮೇಲೆ ಮಾಡ್ತೇನೆ.
ಎರಡು ಜಿಲ್ಲೆ ಇನ್ಚಾರ್ಜ್ ಇದ್ದಾರೆ ಅವರು, ಹಂಗಾಗಿ
2 ಜಿಲ್ಲೆ ಉಸ್ತುವಾರಿ ಮಂತ್ರಿ
ಹೌದು ಸರ್, ಅಲ್ಲಿ ಕೊಟ್ಟಷ್ಟು ಒತ್ತು ಇಲ್ಲಿ ಯಾಕೆ ಕೊಡೋದಲ್ಲೇ
ಯಾರು? ಇಲ್ಲೂ 2 ದಿನ ಇರ್ತೀನಿ, ನಾಳೆನೂ ಇರ್ತಾ ಇದ್ದೀನಿ ಇಲ್ಲಿ ballariಯಲ್ಲಿ. ಹಾಂ, ನಾಳೆನೂ ಇದ್ದೀನಿ, ನಾಳೆ ನಾ ಇದ್ದೀನಿ. ಇವತ್ತು ಹಾಲ್ಟ್ ಮಾಡಿ ನಾಳೆನೂ ಇದ್ದೀನಿ, ನಾಳೆನೂ ಇದ್ದೀನಿ.
ಸರ್? ಒಂದ್ಸಾರಿ ಸಿಟಿ ರೌಂಡ್ ಹೊಡೆದು ಬರ್ರಿ ಸರ್, ಏನೇನಿದೆ ಕೆಲಸಗಳು ಏನಾಗ್ತದೆ
ಹೋಗ್ತಾ ಈಗ ಹೋಗ್ತಾ ಇದ್ದೀವಿ, ಹೋಗ್ತಾ ಈಗ ಡಿಸೆಂಬರಲ್ಲಿ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಈಗ ನಾನು, ನಾಗೇಂದ್ರ ಅವರು, ಕಂಪ್ಲಿ ಗಣೇಶ್ ಅವರು, ಅಧ್ಯಕ್ಷರು ಎಲ್ಲ ಸೇರಿ ಅವರು ಬರ್ತಾರೆ, ಯೂನಿವರ್ಸಿಟಿ ಅವರು ಬರ್ತಾವ್ರೆ. ಒಂದು 4 ಪ್ಲೇಸ್ ನೋಡಿದ್ದಾರೆ. ಆ 4 ಪ್ಲೇಸಲ್ಲಿ ಯಾವ್ದು ನೋಡಿಬಿಟ್ಟು ಒಂದು ಇವತ್ತು ಫೈನಲ್ ಮಾಡ್ತೀವಿ.
ಯಾವ ಸೂಕ್ತ ಅಂತ ಸೂಕ್ತವಾದ ಜಾಗ.
ಸೂಕ್ತ ಯಾವುದಂತ, ಒಳ್ಳೇದು ಯಾವುದಂತ ಅಂದ್ಬಿಟ್ಟು ಡಿಸೆಂಬರಲ್ಲಿ ಟೆಂಟೆಡ್ ಟೈಮ್ ಇದೆ, ಡಿಸೆಂಬರಲ್ಲಿ ಮಾಡಬೇಕಂತ ಇದ್ದೀವಿ.
ಅಲ್ಲ, ಡಿಸೆಂಬರಲ್ಲಿ ಟೆಂಟೇಟಿವ್ಲಿ ಇಟ್ಕೊಂಡಿದ್ದೀವಿ.
ಅದಕ್ಕೆ ಅವ್ರಿಗೂ ಬರೋಕ್ಕೆ ಹೇಳಿದ್ದೀನಿ. ಈಗ ನಾನು, ನಾಗೇಂದ್ರ, ಗಣೇಶ್ ಅವರು, ಅಧ್ಯಕ್ಷರು ಎಲ್ಲ ಹೋಗ್ಬಿಟ್ಟು ಯಾವುದನ್ನ 4ಲ್ಲಿ ಒಂದು ಯಾವುದನ್ನ ಒಂದು ಜಾಗ ಐಡೆಂಟಿಫೈ ಮಾಡಿ ಇವತ್ತು ತೀರ್ಮಾನ ಮಾಡ್ತೀವಿ.
ಸರ್? ಇಲ್ಲಿವರೆಗೂ ಸ್ವಾಗತ ಸಮಿತಿ ಆಗಲಿಲ್ಲ, ಏನಕ್ಕೆ ಸರ್?
ಹಾಂ, ಯಾವುದು?
ಇಲ್ಲಿವರೆಗೆ ಸಾಹಿತ್ಯ ಸ್ವಾಗತ ಸಮಿತಿನೇ ರಚನೆ ಆಗಿಲ್ಲ.
ಮಾಡ್ತಾ ಇದ್ದೀವಿ.
ಮಾಡ್ತಾಯಿದ್ವಿ, ಈಗ ಮಾಡ್ತಾಯಿದ್ವಿ.
ಯಾವತ್ತು ಸರ್?
ಇವತ್ತು ಅದಕ್ಕೆ ಇವತ್ತು ಬಂದು ಜಾಗ ಐಡೆಂಟಿಫೈ ಮಾಡಿ ಮಾಡ್ತಾಯಿದ್ವಿ. ಡಿಸೆಂಬರ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ.
ಸರ್, ಜಾಗ ಐಡೆಂಟಿಫೈ ಬೇರೆ, ಇದು ಸ್ವಾಗತ ಸಮಿತಿ ಬೇರೆ ಸರ್.
ಹಾಂ, ಮಾಡ್ತೀವಿ, ಕಮಿಟಿ
ಇಲ್ಲ, ಅದು
ಅದು ಎಲ್ಲಿ ಐತೆ?
ಮಾಡ್ತೀವಿ
ಅದು
ನಾನು ನಾಗೇಂದ್ರ
ಈಗ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಜನಕ್ಕೆ ಹೇಳ್ಬೇಕಿಲ್ಲ.
ಇದು ಅಧ್ಯಕ್ಷರ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತಲ್ಲ, ಅದರಿಂದನೇ ಸ್ವಲ್ಪ ಇದಾಗುತ್ತೆ.
ಇಲ್ಲ, ಅದು ಗೊಂದಲ ಆಗಿದೆ ಅಧ್ಯಕ್ಷ ಮೇಲೆ ಸರ್ಕಾರ ವತಿಯಿಂದ.
ಹೌದು ಸರ್, ನಡೀತಾ ಇದೆ, ಎನ್ಕ್ವೈರಿ ನಡೀತಾ ಇದೆ.
ಅದೇ ಅದೇ ಆ ಗೊಂದಲ ಇದೆ, ಹಂಗಾಗಿ ಹಾಂ
ಅದರಿಂದಲೇ ಇವತ್ತು ಸ್ವಾಗತ ಸಮಿತಿ ಲೇಟ್ ಆಗಿರೋದು.
ಇಲ್ಲ ಕರೆಕ್ಟೇ. ಈ ಸ್ವಲ್ಪ ಅಧ್ಯಕ್ಷರದ್ದು ಸಮಸ್ಯೆ, ಜೋಶಿ ಅವ್ರದ್ದು ಸಮಸ್ಯೆ ಆಗಿದೆ. ಸರ್ಕಾರದಿಂದ ಏನೋ ನೋಟಿಸ್ ಕೊಟ್ಟಿದ್ದಾರೆ, ಏನೋ ಅವ್ರು ಇನ್ನೂ ರಿಪ್ಲೈ ಮಾಡಿಲ್ಲ, ಆ ಕಾರಣಕ್ಕೆ ಇದಾಗಿದೆ. ಈ ಒಂದು ಬರೋ ವಾರದಲ್ಲಿ ತೀರ್ಮಾನ ಆಗ್ತದೆ, ಮಾಡಿಬಿಟ್ಟು ಮಾಡ್ತೀವಿ.
ಆಮೇಲೆ ಭಾಳ ಅದ್ಭುತವಾದಂಥ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯ ಎಲ್ಲ ನೀವು ನೋಡ್ತೀರಿ, ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಆಗಿಲ್ಲ ಅಂತ ಒಂದು ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ ನಾವು.
ಬೇರೆ ಜಿಲ್ಲೆಯಲ್ಲೂ ನೋಡಿರ್ಬೋದು,
ಸರ್ ಈಗ
ಹಾಂ, ಸ್ಪೆಷಲಾಗಿ ಮಾಡ್ತೀವಿ ಅದು.
ಎಲ್ಲಕ್ಕಿಂತ ಒಳ್ಳೆ ಇದು ಮಾಡೋಕ್ಕೆ ನಾವು ಸ್ಪೆಷಲಾಗಿ ಮಾಡ್ತೀವಿ.
ಅದು ನಾಗೇಂದ್ರ ಹೇಳ್ತಿದ್ದಾರೆ, ಜಮೀರ್ ಹೇಳುವಲ್ರು ಅದನ್ನ.
ಯಾದಗಿರಿ, ಬೀದರ್, ಕಲಬುರಗಿಯಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ
ಅವರೇ
ನೀವು ಹೇಳ್ತಾ ಇದ್ದೀರ ಅದನ್ನ.
ಬರ್ತಾ ಇದೆ. ಅಲ್ಲಿಗೆ ಏನಾದರೂ ಸಿಎಂ ಅವ್ರು ಹೋಗ್ತಾರೆ ಅಂತೀರಾ? ನೀವೇನಾದ್ರು ಹೋಗ್ತಿದ್ದೀರಾ? ನಿಮ್ಗೆ ಏನಾದ್ರು ಸೂಚನೆ ಬಂದಿದ್ದೀರಾ?
ನಾನು ನೋಡ್ತೀನಿ CM. ಹಾಂ,
ಸಚಿವರು ಹೋಗ್ಬೇಕು ಅಂತ ಏನೋ ಸಿಎಂ ಸೂಚನೆ ಕೊಟ್ಟಿದ್ದಾರೆ?
ಆಯಿತು. ನಾನು ಇಲ್ಲಿದ್ದೆ, ನಾನು ವಿಜಯನಗರಲ್ಲಿದ್ದೆ, 3 ದಿನ ವಿಜಯನಗರಲ್ಲಿದ್ದೆ. ಈಗ 2 ದಿನ ballari ಯಲ್ಲಿ ಇರ್ತೀನಿ. ನಾಳೆ ಸಂಜೆ ನಾನು ಬೆಂಗಳೂರಿಗೆ ಹೋಗ್ತೀನಿ. CM ಹೋದರೆ CM ಜೊತೆ ಹೋಗ್ತೀನಿ, ನಾನು ಹೋಗ್ತೀನಿ.
ಸರ್, ಮತ್ತೆ ಈಗ ಸಚಿವ ಸಂಪುಟ ಪುನರ್ರಚನೆ ಮಾಡಿ ಮತ್ತೊಂದಷ್ಟು ಜನರಿಗೆ ಅವಕಾಶ ಕೊಡ್ಬೇಕನ್ನುವಂತ ಒಂದು ಚರ್ಚೆ ನಡೀತಾ ಐತೆ. ಇದೇನ್ ಗಮನಕ್ಕೆ ಐತೆ ಸರ್?
ಈಗ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು. ರೀಶಫಲ್ ಮಾಡಬೇಕಂತ ಇದೆ, ಅದು ಪಕ್ಷದ ಹೈಕಮಾಂಡ್ ಅವ್ರು ತೀರ್ಮಾನ ತೊಗೊಳ್ಬೇಕಾಗಿರೋದು.
ಯಾವಾಗ ಸರ್, ಯಾವಾಗ ತೀರ್ಮಾನ ಮಾಡ್ತಾರೆ?
ನಾಗೇಂದ್ರ ಸಾರ್ ವಿಚಾರದಲ್ಲಿ ಯಾವಾಗ ಬೇಕಾದಾಗ್ಬೋದು, ಅದು ರೀಶಫಲ್ ಇನ್ನೂ ಇದೆ ನವೆಂಬರ್ ಮೇಲೆ. ನಾಗೇಂದ್ರ ಸಾಹೇಬ್ರದ್ದು ನಮ್ಮ ಮೋಸ್ಟ್ ಪ್ರಾಬ್ಲಿ ವಾರ 10 ದಿನದಲ್ಲಿ ತೀರ್ಮಾನ ಆಗ್ಬೋದು.
ಇಲ್ಲ ಸರ್, ಈಗ ಒಂದು ವರ್ಷದಿಂದ ಸೇಮ್ ಹೇಳ್ಕಂತಾನೆ ಬರ್ತಾ ಇದ್ದಾರೆ ಸರ್.
ಸಚಿವರಾಗ್ತಂದು ನಾನು ಭರವಸೆ ಇದ್ದೀನಿ.
ಅದು ಒಂದು ವರ್ಷದಿಂದ ಹಿಂಗ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕಂತಾನೆ ಬರ್ತಾ ಇದ್ದಾರೆ.
ಏನು ಇಲ್ಲ, ಮುಂಚೆನೇ CM ಹೇಳಿದ್ದಾರೆ ನವೆಂಬರ್ ಮೇಲೇ ಮಾಡ್ತೀವಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಇದೆಲ್ಲ ಮಾಡಬೇಕಾದ್ರೆ ಯಾರು ತೀರ್ಮಾನ ತೊಗೊಬೇಕು? ನಾವು ಹೇಳ್ಕೊಳ್ಬೋದು.
ಯಾಕೆ ವಿಳಂಬ ಯಾಕೆ ಆಗ್ತದೆ?
ಇಲ್ಲ,
ವಿಳಂಬ ವಿಳಂಬ
ಸಚಿವ ಸಂಪುಟ ರೀಶಫಲ್ ಜೊತೆಗೆ ಸಿಎಂ ಕೂಡ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಇದೆ ಸರ್.
ಈಗ CM ಬದಲಾವಣೆ ಅವರು ಹೈಕಮಾಂಡ್ ತೀರ್ಮಾನ. ಅದು ನಾನು ಮುಂಚೆನೇ ಹೇಳಿದ್ದೀನಿ. ಈ CM ಕುರ್ಚಿ ಅಂತೂ ಖಾಲಿ ಸದ್ಯಕ್ಕಿಲ್ಲ. ಈ 5 ವರ್ಷ ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇರ್ತಾರಂತ. ಈಗ ಬದಲಾವಣೆ ಮಾಡಬೇಕಾದ್ರೆ ಯಾರು ಮಾಡಬೇಕು? ನಾಗೇಂದ್ರ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾವು ಯಾರೂ ತೀರ್ಮಾನ ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡಬೇಕಾದ್ರೆ ಹೈಕಮಾಂಡ್ ಮಾಡಬೇಕು. ಯಾವಾಗ ಹೇಳಿದರೆ ಅದು ಹಳೆ ಕತೆ, ಮೊನ್ನೆ ಯಾವ್ದು ಹೇಳಿಲ್ಲ ಅದು. ಇಲ್ಲ, ಮೊನ್ನೆ ಹೇಳಿಲ್ಲ, ಈಗ ಹೋಗಿ ಕೇಳಿ ನೀವು.
ನವೆಂಬರ್ ಆಯಿತು, ಡಿಸೆಂಬರ್ ಆಯ್ತು, ಎಲ್ಲ ಆಯ್ತು ಅದು ಸರ್.
ವಿಳಂಬ ಯಾಕೆ ಆಗ್ತದೆ ಅಂತ ಸರ್ ಬದಲಾವಣೆ ವಿಳಂಬ.
ಈಗ ಸರ್ ನಮ್ಮ ಸಾಹಿತ್ಯ ಸಮ್ಮೇಳನದ ಮಾತಾಡೋಣ ಸರ್.
ಅದೇ ಹೇಳ್ತಲ್ಲ ಸರ್, ಈಗ SIT ಅವರು ನಾಗೇಂದ್ರ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಬೇಗನೆ ಶೀಘ್ರನೇ ನಾನು ಹೇಳ್ತಲ್ಲ, ರೀಶಫಲ್ ಅಂತೆಲ್ಲ ನಾನು ಭಾವಿಸ್ತಾ ಇರೋದು ನಾಗೇಂದ್ರ ಅವರು ಆದಷ್ಟು ಬೇಗ ಮಂತ್ರಿ ಆಗ್ತಾರಂತ ನಾನು ಭಾವಿಸ್ತಾ ಇದ್ದೀನಿ.
ಯಾವಾಗ ಸರ್?
ಮೇ ಬಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.